ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಅಧ್ಯಾಯ ನಾಲ್ಕು ವ್ಯವಕಲನ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಬಿಡಿಸೋಣ. ಪ್ರಶ್ನೆ ಒಂದು, ಈ ಕೆಳಗಿನ ವ್ಯವಕಲನ ಸಮಸ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಬಿಡಿಸು. ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಎಂಟು ನೂರ ಎಂಬತ್ತೆಂಟು, ಇದರ ಕೆಳಗಡೆ ಐದು ನೂರ ಇಪ್ಪತ್ತೈದನ್ನು ಬರೆದು ಇಲ್ಲಿ ವ್ಯವಕಲನ ಲೆಕ್ಕವನ್ನು ಮಾಡಿದ್ದಾರೆ. ಎಂಟರಲ್ಲಿ ಐದು ಕಳೆದರೆ ಮೂರು, ಎಂಟರಲ್ಲಿ ಎರಡು ಕಳೆದರೆ ಆರು, ಎಂಟರಲ್ಲಿ ಐದು ಕಳೆದರೆ ಮೂರು. ಉತ್ತರ ಮೂರು ನೂರ ಅರವತ್ತ್ಮೂರು. ಈ ಉದಾಹರಣೆಗೆ ತಕ್ಕಂತೆ ನಾವು ಈ ಉಳಿದ ಲೆಕ್ಕಗಳನ್ನು ಮಾಡೋಣ. ಇಲ್ಲಿ ನಾವು ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಇವ ಸಂಖ್ಯೆಗಳನ್ನು ಬರೆದುಕೊಳ್ಳಬೇಕು. ಏಳುನೂರ ಐವತ್ತು, ಇದರ ಕೆಳಗಡೆ ಏಳ್ನೂರು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಐದರಲ್ಲಿ ಸೊನ್ನೆ ಕಳೆದರೆ ಐದು, ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಉತ್ತರ ಐವತ್ತು. ನೆಕ್ಸ್ಟ್ ಒಂಬತ್ತು ನೂರ ತೊಂಬತ್ತೊಂಬತ್ತು, ಇದರ ಕೆಳಗಡೆ ಒಂದು ನೂರ ಹತ್ತೊಂಬತ್ತು. ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ, ಒಂಬತ್ತರಲ್ಲಿ ಒಂದು ಕಳೆದರೆ ಎಂಟು, ಒಂಬತ್ತರಲ್ಲಿ ಒಂದು ಕಳೆದರೆ ಎಂಟು. ಉತ್ತರ ಎಂಟು ನೂರ ಎಂಬತ್ತು. ನೆಕ್ಸ್ಟ್ ಮೂರನೆಯ ಲೆಕ್ಕ ಆರುನೂರ ನಲವತ್ತು ಮೈನಸ್ ಐದು ನೂರ ಮೂವತ್ತು. ಇಲ್ಲಿ ನಾವು ಬರೆದುಕೊಳ್ಳೋಣ. ಆರುನೂರ ನಲವತ್ತು, ಇದರ ಕೆಳಗಡೆ ಐದು ನೂರ ಮೂವತ್ತು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಆರರಲ್ಲಿ ಐದು ಕಳೆದರೆ ಒಂದು. ಉತ್ತರ ಒಂದು ನೂರ ಹತ್ತು. ನೆಕ್ಸ್ಟ್ ನಾಲ್ಕನೆಯ ಲೆಕ್ಕ ಏಳುನೂರ ಎಪ್ಪತ್ತೇಳು ಮೈನಸ್ ಮೂರು ನೂರ ಮೂವತ್ತೈದು. ಏಳುನೂರ ಎಪ್ಪತ್ತೇಳು ಮೈನಸ್ ಮೂರು ನೂರ ಮೂವತ್ತೈದು. ಏಳರಲ್ಲಿ ಐದು ಕಳೆದರೆ ಎರಡು, ಏಳರಲ್ಲಿ ಮೂರು ಕಳೆದರೆ ನಾಲ್ಕು, ಏಳರಲ್ಲಿ ಮೂರು ಕಳೆದರೆ ನಾಲ್ಕು. ನೆಕ್ಸ್ಟ್ ಎಂಟು ನೂರ ಇಪ್ಪತ್ತೇಳು ಮೈನಸ್ ನಾಲ್ಕು ನೂರ ಇಪ್ಪತ್ತಾರು. ಏಳರಲ್ಲಿ ಆರು ಕಳೆದರೆ ಒಂದು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ, ಎಂಟರಲ್ಲಿ ನಾಲ್ಕು ಕಳೆದರೆ ನಾಲ್ಕು. ಉತ್ತರ ನಾಲ್ಕು ನೂರ ಒಂದು. ಪ್ರಶ್ನೆ ಎರಡು, ಈ ಕೆಳಗಿನ ವ್ಯವಕಲನ ಸಮಸ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಬಿಡಿಸು. ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಬಿಡಿ ಹತ್ತು ನೂರು ಈ ಮೂರು ಸ್ಥಾನಗಳಲ್ಲಿ ಒಂಬತ್ತು ಹಾಗೂ ಎರಡು ನೂರ ಎಪ್ಪತ್ತೈದನ್ನು ಬರೆದು ಇಲ್ಲಿ ಮೈನಸ್ ಮಾಡಿದ್ದಾರೆ. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಏನು ಮಾಡೋದು, ಒಂದು ಕೈಲವನ್ನು ಇಲ್ಲಿ ನಾವು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗತ್ತೆ. ಈ ಹತ್ತರಲ್ಲಿ ಐದು ಕಳೆದರೆ ಐದು. ನೆಕ್ಸ್ಟ್ ಸೊನ್ನೆಯಲ್ಲಿ ಏಳು ಹಾಗೂ ಈ ಕೈಲವೊಂದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಈ ಏಳು ಹಾಗೂ ಈ ಕೈಲ ಒಂದು ಅಂದರೆ ಹತ್ತರಲ್ಲಿ ಎಂಟು ಕಳೆದರೆ ಎರಡು. ನೆಕ್ಸ್ಟ್ ಒಂಬತ್ತರಲ್ಲಿ ಈ ಎರಡು ಹಾಗೂ ಇಲ್ಲಿ ಕೈಲ ಇದೆ, ಈ ಕೈಲ ಕಳೆದರೆ ಆರು, ಅಂದರೆ ಒಂಬತ್ತರಲ್ಲಿ ಮೂರು ಕಳೆದರೆ ಆರು. ನಾವು ಈ ಉದಾಹರಣೆಗೆ ತಕ್ಕಂತೆ ಈ ಉಳಿದ ಲೆಕ್ಕಗಳನ್ನು ಮಾಡೋಣ. ಮೂರು ನೂರ ಮೂವತ್ತೆಂಟು ಮೈನಸ್ ಒಂದು ನೂರ ಇಪ್ಪತ್ತೊಂಬತ್ತು. ಮೂರು ನೂರ ಮೂವತ್ತೆಂಟು ಮೈನಸ್ ಒಂದು ನೂರ ಇಪ್ಪತ್ತೊಂಬತ್ತು. ಇಲ್ಲಿ ಮೇಲಿನ ಸಂಖ್ಯೆ ದೊಡ್ಡ ಇದ್ದಾಗ ಕೆಳಗಿನ ಸಂಖ್ಯೆ ಚಿಕ್ಕದಿದ್ದಾಗ ಕಳೆಯಲಿಕ್ಕೆ ಬರುತ್ತೆ. ಆದರೆ ಮೇಲಿನ ಸಂಖ್ಯೆ ಸಣ್ಣದಿದ್ದು ಕೆಳಗಿನ ಸಂಖ್ಯೆ ದೊಡ್ಡದು ಇದ್ದಾಗ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳಬೇಕು. ಎಂಟರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎಂಟು ಇದ್ದಿದ್ದು ಹದಿನೆಂಟು ಆಗತ್ತೆ. ಈ ಹದಿನೆಂಟರಲ್ಲಿ ನಾವು ಒಂಬತ್ತನ್ನು ಕಳೆಯಬೇಕು. ಹದಿನೆಂಟರಲ್ಲಿ ಒಂಬತ್ತು ಕಳೆದರೆ ಒಂಬತ್ತು. ಮೂರರಲ್ಲಿ ಎರಡು ಹಾಗೂ ಈ ಕೈಲ ಒಂದು, ಅಂದರೆ ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ, ಮೂರರಲ್ಲಿ ಒಂದು ಕಳೆದರೆ ಎರಡು. ನೆಕ್ಸ್ಟ್ ಐದು ನೂರ ಅರವತ್ತಾರು ಮೈನಸ್ ಎರಡು ನೂರ ಎಪ್ಪತ್ತೆರಡು. ಐದು ನೂರ ಅರವತ್ತಾರು ಮೈನಸ್ ಎರಡು ನೂರ ಎಪ್ಪತ್ತೆರಡು. ಆರರಲ್ಲಿ ಎರಡು ಕಳೆದರೆ ನಾಲ್ಕು. ಇಲ್ಲಿ ಮೇಲಿನ ಸಂಖ್ಯೆ ಸಣ್ಣದು ಚಿಕ್ಕದು ಇದೆ, ಕೆಳಗಿನ ಸಂಖ್ಯೆ ದೊಡ್ಡದು ಇದೆ. ಹಾಗಾಗಿ ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ. ನಾವಿಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಆರು ಇದ್ದಿದ್ದು ಹದಿನಾರು ಆಗುತ್ತೆ. ಈ ಹದಿನಾರರಲ್ಲಿ ಏಳು ಕಳೆದರೆ ಒಂಬತ್ತು. ಐದರಲ್ಲಿ ಎರಡು ಹಾಗೂ ಈ ಕೈಲ ಒಂದು, ಅಂದರೆ ಐದರಲ್ಲಿ ಮೂರು ಕಳೆದರೆ ಎರಡು. ಉತ್ತರ ಎರಡು ನೂರ ತೊಂಬತ್ನಾಲ್ಕು. ನೆಕ್ಸ್ಟ್ ನಾಲ್ಕು ನೂರ ಎಪ್ಪತ್ತು ಮೈನಸ್ ಒಂದು ನೂರ ಅರವತ್ತೆರಡು. ಇಲ್ಲಿ ನಾವು ಬರೆದುಕೊಳ್ಳೋಣ. ನಾಲ್ಕು ನೂರ ಎಪ್ಪತ್ತು ಮೈನಸ್ ಒಂದು ನೂರ ಅರವತ್ತೆರಡು. ಸೊನ್ನೆಯಲ್ಲಿ ಎರಡು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗತ್ತೆ. ಈ ಹತ್ತರಲ್ಲಿ ಎರಡು ಕಳೆದರೆ ಎಂಟು, ಏಳರಲ್ಲಿ ಆರು ಹಾಗೂ ಈ ಕೈಲ ಒಂದು, ಅಂದರೆ ಏಳರಲ್ಲಿ ಏಳು ಕಳೆದರೆ ಸೊನ್ನೆ, ನಾಲ್ಕರಲ್ಲಿ ಒಂದು ಕಳೆದರೆ ಮೂರು. ನೆಕ್ಸ್ಟ್ ಐದು ನೂರ ಎರಡು ಮೈನಸ್ ಮೂರು ನೂರ ಹನ್ನೊಂದು. ಐದು ನೂರ ಎರಡು ಮೂರು ನೂರ ಹನ್ನೊಂದು. ಎರಡರಲ್ಲಿ ಒಂದು ಕಳೆದರೆ ಒಂದು, ಸೊನ್ನೆಯಲ್ಲಿ ಒಂದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಒಂದು ಕಳೆದರೆ ಒಂಬತ್ತು, ಐದರಲ್ಲಿ ಈ ಮೂರು ಹಾಗೂ ಈ ಕೈಲ ಒಂದು, ಅಂದರೆ ಐದರಲ್ಲಿ ನಾಲ್ಕು ಕಳೆದರೆ ಒಂದು. ನೆಕ್ಸ್ಟ್ ಏಳು ನೂರ ಮೂವತ್ತ್ಮೂರು ಮೈನಸ್ ಒಂದು ನೂರ ಎಂಬತ್ತು. ಏಳು ನೂರ ಮೂವತ್ತ್ಮೂರು ಮೈನಸ್ ಒಂದು ನೂರ ಎಂಬತ್ತು. ಮೂರರಲ್ಲಿ ಸೊನ್ನೆ ಕಳೆದರೆ ಮೂರು, ಮೂರರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರು ಇದ್ದಿದ್ದು ಹದಿಮೂರು ಆಗುತ್ತೆ. ಈ ಹದಿಮೂರರಲ್ಲಿ ನಾವು ಎಂಟು ಕಳೆದರೆ ಎಷ್ಟು ಉಳಿಯುತ್ತೆ? ಐದು ಉಳಿಯುತ್ತೆ. ಏಳರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು, ಅಂದರೆ ಏಳರಲ್ಲಿ ಎರಡು ಕಳೆದರೆ ಐದು. ಉತ್ತರ ಐದು ನೂರ ಐವತ್ಮೂರು. ಪ್ರಶ್ನೆ ಮೂರು, ಉದಾಹರಣೆಯಂತೆ ಈ ಕೆಳಗಿನ ಲೆಕ್ಕಗಳನ್ನು ಕಂಬಸಾಲಿನಲ್ಲಿ ಬರೆದು ವ್ಯತ್ಯಾಸ ಕಂಡು ಹಿಡಿ. ಉದಾಹರಣೆ ಮೂರು ನೂರ ಇಪ್ಪತ್ತೇಳು ಮೈನಸ್ ಮೂ ಎರಡು ನೂರ ಇಪ್ಪತ್ನಾಲ್ಕು. ಮೂರು ನೂರ ಇಪ್ಪತ್ತೇಳು ಮೈನಸ್ ಎರಡು ನೂರ ಇಪ್ಪತ್ನಾಲ್ಕು. ಏಳರಲ್ಲಿ ನಾಲ್ಕು ಕಳೆದರೆ ಮೂರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ, ಮೂರರಲ್ಲಿ ಎರಡು ಕಳೆದರೆ ಒಂದು. ಉತ್ತರ ಒಂದು ನೂರ ಮೂರು. ಈ ಉದಾಹರಣೆಗೆ ತಕ್ಕಂತೆ ನಾವು ಉಳಿದ ಲೆಕ್ಕಗಳನ್ನು ಮಾಡೋಣ.
ಒಂಬತ್ತು ನೂರ ತೊಂಬತ್ತೊಂಬತ್ತು ಮೈನಸ್ ಎರಡು ನೂರ ಇಪ್ಪತ್ತೆರಡು. ಇದನ್ನು ನಾವು ಕಂಬ ಸಾಲಿನಲ್ಲಿ ಬರೆದುಕೊಳ್ಳೋಣ. ಮೇಲೆ ತೊಂಬತ್ತೊಂಬತ್ತು ಒಂಬತ್ತು ನೂರ ತೊಂಬತ್ತೊಂಬತ್ತು, ಕೆಳಗಡೆ ಎರಡು ನೂರ ಇಪ್ಪತ್ತೆರಡು. ಒಂಬತ್ತರಲ್ಲಿ ಎರಡು ಕಳೆದರೆ ಏಳು, ಒಂಬತ್ತರಲ್ಲಿ ಎರಡು ಕಳೆದರೆ ಏಳು, ಒಂಬತ್ತರಲ್ಲಿ ಎರಡು ಕಳೆದರೆ ಏಳು. ಉತ್ತರ ಏಳು ನೂರ ಎಪ್ಪತ್ತೇಳು. ನೆಕ್ಸ್ಟ್ ಏಳು ನೂರ ಹತ್ತು ಮೈನಸ್ ಐದು ನೂರ ಹತ್ತು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ, ಏಳರಲ್ಲಿ ಐದು ಕಳೆದರೆ ಎರಡು. ನೆಕ್ಸ್ಟ್ ಎಂಟು ನೂರ ಆರು ಮೈನಸ್ ಮೂರು ನೂರ ನಾಲ್ಕು. ಆರರಲ್ಲಿ ನಾಲ್ಕು ಕಳೆದರೆ ಎರಡು, ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಎಂಟರಲ್ಲಿ ಮೂರು ಕಳೆದರೆ ಐದು. ಉತ್ತರ ಐದು ನೂರ ಎರಡು. ಪ್ರಶ್ನೆ ನಾಲ್ಕು, ಉದಾಹರಣೆಯಂತೆ ಈ ಕೆಳಗಿನ ಲೆಕ್ಕಗಳನ್ನು ಕಂಬ ಸಾಲಿನಲ್ಲಿ ಬರೆದು ವ್ಯತ್ಯಾಸ ಕಂಡುಹಿಡಿ. ಉದಾಹರಣೆ ನಾಲ್ಕು ನೂರ ಅರವತ್ತೈದು ಮೈನಸ್ ಎರಡು ನೂರ ನಲವತ್ತಾರು ಇಲ್ಲಿ ಕಂಬ ಸಾಲಿನಲ್ಲಿ ಬರೆದಿದ್ದಾರೆ. ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಂಡಿದ್ದಾರೆ. ಇದು ಐದು ಇದ್ದಿದ್ದು ಹದಿನೈದು ಆಗುತ್ತೆ. ಈ ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು, ಆರರಲ್ಲಿ ನಾಲ್ಕು ಹಾಗೂ ಈ ಕೈಲ ಒಂದು ಅಂದರೆ ಆರರಲ್ಲಿ ಐದು ಕಳೆದರೆ ಒಂದು, ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ಉತ್ತರ ಎರಡು ನೂರ ಹತ್ತೊಂಬತ್ತು. ಈಗ ನಾವು ಈ ಮುಂದಿನ ಲೆಕ್ಕಗಳನ್ನು ಮಾಡೋಣ. ನಾಲ್ಕು ನೂರ ಮೂವತ್ತ್ಮೂರು ಮೈನಸ್ ಎರಡು ನೂರ ನಲವತ್ತ್ನಾಲ್ಕು. ಮೂರರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರು ಇದ್ದಿದ್ದು ಹದಿಮೂರು ಆಗುತ್ತೆ. ಈ ಹದಿಮೂರರಲ್ಲಿ ನಾಲ್ಕು ಕಳೆದರೆ ಒಂಬತ್ತು. ಮೂರರಲ್ಲಿ ನಾಲ್ಕು ಹಾಗೂ ಈ ಕೈಲ ಒಂದು ಅಂದರೆ ಮೂರರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರು ಇದ್ದಿದ್ದು ಕೂಡ ಇದು ಹದಿಮೂರು ಆಗುತ್ತೆ. ಈ ಹದಿಮೂರರಲ್ಲಿ ಐದು ಕಳೆದರೆ ಎಂಟು, ನಾಲ್ಕರಲ್ಲಿ ಎರಡು ಹಾಗೂ ಈ ಕೈಲ ಒಂದು ಅಂದರೆ ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ಉತ್ತರ ಒಂದು ನೂರ ಎಂಬತ್ತೊಂಬತ್ತು. ನೆಕ್ಸ್ಟ್ ಒಂಬತ್ತು ನೂರ ಇಪ್ಪತ್ತು ಮೈನಸ್ ಮೂರು ನೂರ ಹನ್ನೊಂದು. ಸೊನ್ನೆಯಲ್ಲಿ ಒಂದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತು ಆಗುತ್ತೆ. ಈ ಹತ್ತರಲ್ಲಿ ಒಂದು ಕಳೆದರೆ ಒಂಬತ್ತು, ಎರಡರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ, ಒಂಬತ್ತರಲ್ಲಿ ಮೂರು ಕಳೆದರೆ ಆರು. ಉತ್ತರ ಆರು ನೂರ ಒಂಬತ್ತು. ನೆಕ್ಸ್ಟ್ ಎಂಟು ನೂರು ಮೈನಸ್ ಒಂದು ನೂರ ಹತ್ತು. ಇಲ್ಲಿ ನಾವು ಇದನ್ನು ಕೂಡ ಕಂಬ ಸಾಲಿನಲ್ಲಿ ಬರೆದುಕೊಳ್ಳೋಣ. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಸೊನ್ನೆಯಲ್ಲಿ ಒಂದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಹತ್ತರಲ್ಲಿ ಒಂದು ಕಳೆದರೆ ಒಂಬತ್ತು, ಎಂಟರಲ್ಲಿ ಎರಡು ಕಳೆದರೆ ಆರು. ಉತ್ತರ ಆರುನೂರ ತೊಂಬತ್ತು. ನೆಕ್ಸ್ಟ್ ನಾಲ್ಕು ನೂರ ಮೂವತ್ತು ಮೈನಸ್ ಎರಡು ನೂರ ಇಪ್ಪತ್ತೈದು. ಇದನ್ನು ಕೂಡ ನಾವು ಕಂಬ ಸಾಲಿನಲ್ಲಿ ಅಂದರೆ ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಐದು ಕಳೆದರೆ ಐದು, ಮೂರರಲ್ಲಿ ಎರಡು ಹಾಗೂ ಈ ಕೈಲ ಒಂದು ಅಂದರೆ ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ, ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ಉತ್ತರ ಎರಡು ನೂರ ಐದು. ನೆಕ್ಸ್ಟ್ ಮೂರು ನೂರ ನಲವತ್ತೆಂಟು ಮೈನಸ್ ಎರಡು ನೂರ ಐವತ್ತೊಂಬತ್ತು. ಎಂಟರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವಿಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎಂಟು ಇದ್ದಿದ್ದು ಹದಿನೆಂಟಾಗತ್ತೆ. ಈ ಹದಿನೆಂಟರಲ್ಲಿ ಒಂಬತ್ತು ಕಳೆದರೆ ಒಂಬತ್ತು, ನಾಲ್ಕರಲ್ಲಿ ಈ ಐದು ಹಾಗೂ ಈ ಕೈಲ ಒಂದು, ಅಂದರೆ ನಾಲ್ಕರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಈ ಹದಿನಾಲ್ಕರಲ್ಲಿ ಆರು ಕಳೆದರೆ ಎಂಟು, ಮೂರರಲ್ಲಿ ಕೈಲ ಮೂರರಲ್ಲಿ ಎರಡು ಹಾಗೂ ಕೈಲ ಒಂದು, ಅಂದರೆ ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂಬತ್ತು ನೂರ ಒಂಬತ್ತು ಮೈನಸ್ ನಾಲ್ಕು ನೂರ ಹತ್ತೊಂಬತ್ತು. ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ, ಸೊನ್ನೆಯಲ್ಲಿ ಒಂದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಸೊನ್ನೆ ಇದ್ದಿದ್ದು ಹತ್ತಾಗತ್ತೆ. ಈ ಹತ್ತರಲ್ಲಿ ಒಂದು ಕಳೆದರೆ ಒಂಬತ್ತು, ಒಂಬತ್ತರಲ್ಲಿ ನಾಲ್ಕು ಹಾಗೂ ಈ ಕೈಲ ಒಂದು, ಅಂದರೆ ಒಂಬತ್ತರಲ್ಲಿ ಐದು ಕಳೆದರೆ ನಾಲ್ಕು. ಉತ್ತರ ನಾಲ್ಕು ನೂರ ತೊಂಬತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.